Hello everyone, welcome back to Means World. ಬೆಳಗ್ಗೆ ಸುಮಾರು ಐದು ಕಾಲು ಆಗಿತ್ತು ಅನಿಸುತ್ತೆ. ಯಾಕೋ ನಿದ್ದೆ ಬರ್ತಾನೆ ಇರಲಿಲ್ಲ ಎಷ್ಟು ಉಲ್ಡಾಡಿದ್ರು. ಇನ್ನೇನು ಐದೂವರೆಗೆ ಎದ್ದೇ ಎದ್ದೊಳ್ತೀನಿ ಅಂತ ಹೇಳಿಬಿಟ್ಟು ಎದ್ದು ಹೊರಗಡೆ ಬಂದು ನೋಡಿದರೆ ಫುಲ್ಲು ಕತ್ತಲಾಗ್ಬಿಟ್ಟಿತ್ತು. ಪಕ್ಷಿ ಬೇರೆ ಚಿಲಿಪಿಲಿ ಅಂತ ಕೇಳಿಸ್ತಾ ಇತ್ತು ಸೌಂಡು. ಹಾಗೆ ಬಂದೆ, ಕೋಗಿಲೆನಾದರೂ ಕೂಗತ್ತಾ ಅಂತ ನೋಡಿದರೆ ವಿಪರೀತ ಚಳಿ ಇತ್ತು. ಮೊದಲೇ ಚಳಿ ಅಂದರೆ ನನಗಾಗೋದಿಲ್ಲ, ಅದಕ್ಕೆ ಚಳಿ ತಡೆಯೋಕ್ಕಾಗಲಿಲ್ಲ. ಒಳಗಡೆ ಬಂದು ಬಿಸಿ ಬಿಸಿ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ ಹಾಲಿಟ್ಟೆ. ನಾನು ಆಲ್ರೆಡಿ ಹಾಲು ಕಾಯಿಸಿ ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ ರಾತ್ರಿ, ಅದನ್ನು ಡೈರೆಕ್ಟಾಗಿ ಕಾಫಿಗೆ ಅಂತ ಬಳಸ್ಕೊಳ್ತೀನಿ. ಶುಗರ್ ಬದಲು ಬೆಲ್ಲದ ಪೌಡ್ರ್ ಹಾಕ್ಕೊಂಡು ಕಾಫಿ ಮಾಡ್ಕೊಳ್ತಾ ಇದ್ದೀನಿ. ಕಾಫಿ ಡಬ್ಬದಲ್ಲಿ ಇಟ್ಟಿರುವಂತಹ ಸ್ಪೂನು ಇದು ಸೆರ್ಲ್ಯಾಕಿನ ಸ್ಪೂನು. ವಿಶೇಷವಾಗಿ ಯಾಕೆ ತೋರಿಸ್ತಾ ಇದ್ದೀನಿ ಅಂತ ಅಂದರೆ, ಇದೆಲ್ಲ ಸಣ್ಣ ಸಣ್ಣ ಮೆಮೊರೀಸು, ನನಗೆ ತುಂಬ ಇಷ್ಟ ಆಗುತ್ತೆ ಈ ಥರ ಮೆಮೊರಿಗಳನ್ನೆಲ್ಲ ಕಲೆಕ್ಟ್ ಮಾಡಿ ಇಟ್ಕೊಳ್ಳೋದು. ಪ್ರಧಾನಿಗೆ ಸೆರ್ಲ್ಯಾಕ್ ತಿನ್ನಿಸ್ಬೇಕಾದ್ರೆ ಫಸ್ಟ್ ಸ್ಪೂನ್ ಇದು. ಸೆರ್ಲ್ಯಾಕ್ ತೊಗೊಂಡಾಗ ಇದರಲ್ಲಿ ಸೆರ್ಲ್ಯಾಕಲ್ಲಿ ಬಂದಿದ್ದಂತಹ ಫಸ್ಟ್ ಸ್ಪೂನು. ಆ ನೆನಪಿಗೋಸ್ಕರ ನಾನು ಇಟ್ಕೊಂಡಿದ್ದೀನಿ. ಎಲ್ಲೋ ಎತ್ತಿಟ್ಬಿಡ್ಬೋದು, ಆದರೆ ಮರ್ತು ಬಿಡ್ತೀವಿ ಅದನ್ನು. ಹಾಗೆ ಕಾಲಗಳು ಕಳೆದಂಗೆ ಕಳೆದಂಗೆ ಆ ಮೆಮೊರಿಗಳನ್ನೆಲ್ಲ ಮರ್ತು ಬಿಡ್ತೀವಿ. ಆದರೆ ನನಗದು ಮರೆಯೋಕ್ಕೆ ಇಷ್ಟ ಇಲ್ಲ. ಹಾಗಾಗಿ ಡೈಲಿ ಆ ಸ್ಪೂನ್ ನೋಡಿದಾಗೆಲ್ಲ ನನಗೆ ಪ್ರಧಾನ್ ಸಣ್ಣವನಿದ್ದಾಗ ನೆನಪು ಬರುತ್ತೆ.
ಹಾಗೆ ವಿಸ್ಮಯ ಕೂಡ ಬಳಸಿರುವಂತಹ ಎಷ್ಟೋ ವಸ್ತುಗಳನ್ನು ನಾನು ಎತ್ತಿಟ್ಕೊಂಡಿದ್ದೆ. ನಾವು ರೆಂಟ್ ಮನೇಲಿ ಇರೋದ್ರಿಂದ ಹಳೆ ಮನೆಯಲ್ಲಿಂದ ಈ ಮನೆಗೆ ಶಿಫ್ಟ್ ಆಗಬೇಕಾದ್ರೆ ಎಷ್ಟೋ ಸಾಮಾನುಗಳು ಇದೆಲ್ಲ ವೇಸ್ಟು ಅಂತ ಹೇಳಿಬಿಟ್ಟು ನಮ್ಮ ಮನೆಯವರು ನನಗೆ ತೋರಿಸ್ದಲೇ ಆ ಸಾಮಾನುಗಳನ್ನೆಲ್ಲ ಕೆಲಸಕ್ಕೆ ಬಂದಿರ್ತಾರಲ್ವ ಕೆಲಸ ಮಾಡಲಿಕ್ಕೆ, ಅವರಿಗೆ ಎತ್ತಿ ಕೊಟ್ಬಿಟ್ಟಿದ್ದಾರೆ. ಎಷ್ಟೊಂದು ಟಾಯ್ಗಳಿತ್ತು, ತುಂಬ ಮೆಮೊರಿಗೆ ಇಟ್ಕೊಂಡಿದ್ದೆ ನಾನು. ಏನಾದರೂ ನಾವು ಫ್ಯೂಚರಲ್ಲಿ ಮನೆ ಕಟ್ಟಿಸಿದಾಗ ಇದನ್ನೆಲ್ಲ ಒಂದು ರೂಮಲ್ಲಿ ನೀವು ಆಡಿದ್ದಂತಹ ವಸ್ತುಗಳು ಅಂತ ಜೋಡಿಸಿ ಮಕ್ಕಳಿಗೆ ತೋರಿಸ್ಬೇಕು ಅಂತ. ಆದರೆ ನಮ್ಮ ಮನೆಯವ್ರು ಒಂದು ಮಾಡಿರೋ ಮಿಸ್ಟೇಕಿಂದ ನಾನು ಈಗಲೂ ಕೋಪ ಮಾಡ್ಕೊಳ್ತೀನಿ. ನೀವು ನನ್ನ ಮೆಮೊರಿಗಳನ್ನು ನನಗೆ ಕೇಳ್ದಲೇ ಯಾಕೆ ಯಾರಿಗಾದರೂ ಕೊಟ್ರಿ ಅಂತ. ಪಾಪ ಅವರಿಗೆ ಗೊತ್ತಿರಲಿಲ್ಲ ಅದು ನಾನು ಹಾಗೆ ಎತ್ತಿಟ್ಕೊಂಡಿದ್ದೀನಿ ಅಂತ ಹೇಳಿ. ಹಾಗಾಗಿ ಕೆಲವೊಂದು ವಿಸ್ಮಯಂದು ಸಣ್ಣವಳಿದ್ದಾಗ ಇರೋವಂತಹ ಬಟ್ಟೆಗಳಿದೆ, ಆದರೆ ಅವಳು ಆಡಿ ಬಿಟ್ಟಿರುವಂತಹ ವಸ್ತುಗಳು ಎಲ್ಲ ಸ್ವಲ್ಪ ಕಳ್ಕೊಂಬಿಟ್ಟಿದ್ದೀವಿ. ಹಾಗೆ ಇಂತಹ ಮೆಮೊರಿಗಳನ್ನೆಲ್ಲ ಯಾರೆಲ್ಲ ಸ್ಟೋರ್ ಮಾಡಿ ಇಟ್ಕೊಳ್ತಿದ್ದೀರಾ ಮದರ್ಸು, ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಾವು ಕೂಡ ನಿಮ್ಮ ಹಾಗೆಯೇ ಈ ಥರ ಮೆಮೊರಿಗಳನ್ನು ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀವಿ, ನೀವೊಬ್ಬರೇ ಅಲ್ಲ ಅಂತ ಇರೋರು.
ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಾನು ಮಧ್ಯಾಹ್ನದ ರೆಸಿಪಿನ ಪ್ರಿಪೇರ್ ಮಾಡಲಿಕ್ಕೆ ಎಲ್ಲ ಜೋಡಿಸ್ಕೊಳ್ತಾ ಇದ್ದೆ. ತುಂಬ ಬೋರ್ ಆಗ್ತಾಯಿತ್ತು. ಹಾಗೆ ಟಿ ವಿ ನೋಡಿಕೊಂಡು ಮೂವಿ ಹಾಕ್ಕೊಂಡಿದ್ದೆ, ಒಂದು ಹಿಂದಿ ಮೂವಿ ನೋಡ್ತಾ ನೋಡ್ತಾ ಎಲ್ಲ ಕೊತ್ತಂಬರಿ, ಪುದೀನ, ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊಳ್ತಾ ಇದ್ದೀನಿ. ನನಗೆ ಒಂದೊಂದು ಸಲ ಯೋಚನೆ ಆಗುತ್ತೆ, ಏನಪ್ಪ ಇದು ಬೆಳಗ್ಗೆ ಎದ್ದರೆ ಸಾಕು, ಬೆಳಗ್ಗಿನಿಂದ ರಾತ್ರಿವರೆಗೂ ಅಷ್ಟೆಲ್ಲ ಕೆಲಸ ಮಾಡ್ತೀವಿ, ಇಷ್ಟೆಲ್ಲ ಹೆಣ್ಮಕ್ಳಿಗೇ ಏನಕ್ಕೆ ಕೆಲಸ ಅಂತ ನನಗೆ ಒಂದೊಂದು ಸಲ ತುಂಬ ಯೋಚನೆ ಬರುತ್ತೆ. ಬಹಳಷ್ಟು ಯೋಚನೆಯೂ ಕೂಡ ಮಾಡ್ತೀನಿ. ಒಂದೊಂದು ಸಲ ನಮ್ಮನೆಯವ್ರಿಗೂ ಕೂಡ ಕ್ವಶನ್ ಮಾಡ್ತೀನಿ, ನೀವು ಆರಾಮಾಗಿ ಮಲಗಿರ್ತೀರಾ, ನನಗೆ ಅದು ನೋವು ಇದು ನೋವು ಅಂತ. ನಾನು ಏನೇ ನೋವಾದ್ರೂ ಜ್ವರ ಬಂದರೂ ಕೂಡ ಎದ್ದು ಮಕ್ಕಳಿಗೋಸ್ಕರ ಎಲ್ಲನೂ ಮಾಡಬೇಕು, ಪ್ರತಿಯೊಂದು ಜವಾಬ್ದಾರಿ ವಹಿಸ್ಕೋಬೇಕು. ಬಟ್ಟೆ ಮಳೆ ಬಂದರೆ ಎತ್ತಿಡಬೇಕು, ಮಡಚಬೇಕು, ಹಾಗೆ ಟೈಮ್ ಟೈಮ್ ಸರಿಯಾಗಿ ಅಡುಗೆ ಮಾಡಬೇಕು. ಒಂದು ಸ್ವಲ್ಪ ಲೇಟಾದರೂ ಮಕ್ಕಳು ಕ್ವಶನ್ ಮಾಡ್ತಾರೆ, ಯಾಕೆ ಇನ್ನೂ ಮಾಡಿಲ್ಲ, ಏನು ಮಾಡ್ತಿದ್ದೆ ಅಂತ. ಇಲ್ಲ ನೀವು ಕ್ವಶನ್ ಮಾಡ್ತೀರಾ, ಪಾತ್ರೆ ಒಂದಿನ ತೊಳೆದೇ ಹೋದರೆ ರಾಶಿ ಬಿದ್ದಿರುತ್ತೆ, ಮತ್ತೆ ನೆಕ್ಸ್ಟ್ ಡೇ ನಾನೇ ತೊಳಿಬೇಕು, ಏನಿದು ಎಲ್ಲ ಬರೀ ಹೆಣ್ಮಕ್ಳಿಗೆ ಜವಾಬ್ದಾರಿ ಅಂತ ಯೋಚನೆ ಮಾಡ್ತಿದ್ದಾಗ ಒಂದು ಸಲ ಅನ್ನಿಸ್ತು, ಹೌದು ಹೆಣ್ಮಕ್ಳೇ ಮಾಡಬೇಕಲ್ವ ಇದನ್ನೆಲ್ಲ, ನಾನು ಯಾಕೆ ಮಾಡಬೇಕು ಅಂತ ಕ್ವಶನ್ ಹಾಕ್ಕೊಂಡ್ರೆ ಹೌದು ಯಾಕೆ ಮಾಡಬೇಕು ಅನಿಸುತ್ತೆ. ಇಲ್ಲ, ಇದು ನಾನೇ ಮಾಡಬೇಕು, ನನ್ನ ಮನೆ ನನ್ನ ಜವಾಬ್ದಾರಿ, ಇದು ನಾನೇ ನಿಭಾಯಿಸಬೇಕು, ಪ್ರಕೃತಿ ಸಹಜ ನಿಯಮಗಳು ಇದು ಅಂತ ಅಂದ್ಕೊಂಡಾಗ ತುಂಬ ಈಸಿ ಆಗುತ್ತೆ, ಸಿಂಪಲ್ ಆಗುತ್ತೆ, ಯಾವುದೇ ಸ್ಟ್ರೆಸ್ ಆಗೋದಿಲ್ಲ. ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ಕೆಲವೊಬ್ಬರು ಹೆಣ್ಮಕ್ಳು ತುಂಬ ಸ್ಟ್ರೆಸ್ ಮಾಡ್ಕೊಳ್ತಾರೆ. ಎಷ್ಟೋ ರೀಸನ್ನಿಗೆ ಇದರಿಂದನೇ ಮನೇಲಿ ತುಂಬ ಕಲಹಗಳಾಗತ್ತೆ. ನಾನೇ ಮಾಡಬೇಕಾ ನಾನೇ ಮಾಡಬೇಕಾ ನೀನು ಯಾಕೆ ಮಾಡಲ್ಲ ಅನ್ನೋದು. ಇದು ಸಹಜವಾಗಿ ಹೆಣ್ಮಕ್ಳೇ ಮಾಡಬೇಕಾಗಿರೋದು. ಗಂಡು ಮಕ್ಕಳು ಇದು ಪ್ರಕೃತಿ ದತ್ತದಿಂದ ಮೊದಲಿಂದ ಬಂದುಬಿಟ್ಟಿದೆ, ಹೊರಗಡೆ ಗಂಡು ಮಕ್ಕಳು ದುಡಿಬೇಕು, ಒಳಗಡೆ ಹೆಣ್ಮಕ್ಳು ಮಾಡಬೇಕು ಅಂತ. ಈಗಿನ ಕಾಲದಲ್ಲಿ ಹೆಣ್ಮಕ್ಳು ಹೊರಗಡೆ ಹೋಗಿ ದುಡಿದ್ರೂ ಕೂಡ ಮನೆಯಲ್ಲಿ ಜವಾಬ್ದಾರಿನ ನಿಭಾಯಿಸಬೇಕಾಗತ್ತೆ. ನೀವು ಎಷ್ಟೋ ಸಲ ಕೇಳಿರ್ಬೋದು, ಎಷ್ಟೇ ಗಂಡು ಮಕ್ಕಳು ಸ್ಟ್ರೆಸ್ ತೊಗೊಳ್ತಾರೆ, ಆದರೆ ಹೆಣ್ಮಕ್ಳು ಸ್ಟ್ರೆಸ್ ತೊಗೊಳ್ಳೋದಿಲ್ಲ. ತುಂಬ ಕಷ್ಟಗಳು ಬಂದಾಗ ತನ್ನ ಮನೇನ ನಿಭಾಯಿಸೋದು ಹೆಣ್ಣು ಮಾತ್ರನೇ. ಹೆಣ್ಣು ಧೈರ್ಯವಾಗಿದ್ದರೆ ಆ ಮನೆ ನಿಭಾಯಿಸೋಕ್ಕೆ ಸಾಧ್ಯ ಆಗತ್ತೆ. ಹಾಗಾಗಿ ಸಹಿಸ್ಕೊಳ್ತಾಳೆ, ಎಲ್ಲ ಎಲ್ಲ ಕಷ್ಟಗಳನ್ನು ತಡ್ಕೊಂಡು ಅದರಿಂದ ಹೊರಗೆ ಬರ್ತಾಳೆ ಅನ್ನೋದಕ್ಕೇ ಆ ಪ್ರಕೃತಿ, ಆ ದೇವರು ನಮ್ಮನ್ನು ಹೆಣ್ಣನ್ನು ಈ ರೀತಿ ಸೃಷ್ಟಿ ಮಾಡಿದೆ. ಅದಕ್ಕೆ ಯಾವುದಕ್ಕೂ ಹೆದರಬಾರ್ದು, ಎಲ್ಲವನ್ನೂ ಮಾಡ್ಕೊಂಡು ಹೋಗಬೇಕು ಅನ್ನೋದು ನನ್ನ ಅಭಿಪ್ರಾಯ. ಸಾಮಾನ್ಯವಾಗಿ ನೀವು ಕೇಳಿರ್ಬೋದು, ಒಬ್ಬ ರೈತನಿಂದ ಹಿಡಿದು ಒಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನಿಂದ ಹಿಡಿದು ಶ್ರೀಮಂತ ಆಗಲಿ ಬಡವ ಆಗಲಿ, ಗಂಡು ಅಂತ ಬಂದರೆ, ಹೆಣ್ಣು ಗಂಡು ಅಂತ ಬಂದರೆ ಗಂಡು ಮಕ್ಕಳಲ್ಲಿ ಸಹಿಷ್ಣುತೆ ಭಾವ ಕಮ್ಮಿ ಇರುತ್ತೆ. ಹೆಣ್ಮಕ್ಳು ಎಲ್ಲವನ್ನೂ ಸಹಿಸ್ಕೊಳ್ತಾರೆ, ಯಾವುದೇ ಕಷ್ಟ ಬಂದರೂ ಅದನ್ನು ಫೇಸ್ ಮಾಡೋ ಧೈರ್ಯ ಅವರಲ್ಲಿರುತ್ತೆ. ಆದರೆ ಗಂಡು ಮಕ್ಕಳು ಹಾಗಲ್ಲ, ಕೆಲವೊಂದು ಸಲ ತಪ್ಪು ನಿರ್ಧಾರಗಳನ್ನು ತಗೋಬಿಡ್ತಾರೆ. ಆದರೆ ಹೆಣ್ಮಕ್ಳು ಯಾವತ್ತೂ ಅದ್ರ ರೀತಿ ಮಾಡೋದಿಲ್ಲ. ತನ್ನ ಬಿಸ್ನೆಸ್ಸಲ್ಲಿ ಲಾಸ್ ಆಗಲಿ ಅಥವಾ ಏನೇ ಆಗಲಿ, ಯಾವುದೇ ಕಷ್ಟ ಬರಲಿ, ಆರೋಗ್ಯದಲ್ಲಾಗಲಿ ಏನೇ ಆಗಲಿ, ಅದನ್ನು ಹೋರಾಡಿ ಗೆಲ್ತಾಳೆ. ಆದರೆ ಗಂಡು ಮಕ್ಕಳಿಗೆ ಆ ಶಕ್ತಿ ಇರೋದಿಲ್ಲ. ನಾನು ಯಾಕೆಲ್ಲ ಇದನ್ನು ಹೇಳ್ತೀನಿ ಅಂದರೆ, ಒಂದು ಭೂತಾಯಿ ಹೆಣ್ಣನ್ನು ಭೂಮಿಗೆ ಹೋಲಿಸ್ತಾರೆ, ಅದಕ್ಕೆ ನಾನು ಈ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಒಂದು ಭೂಮಿ ತಾಯಿ ಸಹಸ್ರ ಜೀವಿಗಳನ್ನು ಹೊತ್ತು ನಿಂತಿರುತ್ತೆ. ತನಗೆ ಭಾರ ಆಗ್ತಾ ಇದೆ, ಈ ಗಿಡ ಯಾಕಿದೆ, ಈ ಮರ ಯಾಕಿದೆ, ಬೆಟ್ಟ ಯಾಕಿದೆ, ಸಮುದ್ರ ಯಾಕಿದೆ ಅಂತ ಹೇಳಿಬಿಟ್ಟು ಮೈ ಕೊಡವಿ ನಿಂತ್ಬಿಟ್ಲು ಅಂತ ಅಂದರೆ ಅದ್ರ ಮೇಲೆ ಒಂದು ಜೀವ ಜಂತು ಕೂಡ ಇರೋದಿಲ್ಲ. ಹಾಗೆಯೇ ಹೆಣ್ಣು ಅಷ್ಟೇ, ನನಗೆ ಯಾಕೆ ಬೇಕು ಈ ಜವಾಬ್ದಾರಿ ಎಲ್ಲ ಅಂತ ಹೇಳಿಬಿಟ್ಟು ಆ ಜವಾಬ್ದಾರಿಯಿಂದ ತಲೆ ಮರೆ ಮಾಚ್ಕೊಂಡು ಇದ್ಬಿಟ್ರೆ ಒಂದು ಸಂಸಾರ ಸುಂದರವಾಗಿ ಆಗಲಿಕ್ಕೆ ಸಾಧ್ಯನೇ ಇರೋದಿಲ್ಲ. ಪ್ರತಿಯೊಂದು ಜವಾಬ್ದಾರಿಯನ್ನು ನಿಭಾಯಿಸಬೇಕು, ನಿಭಾಯಿಸಿ ಮುಂದೆ ಸಾಗಬೇಕು. ಪ್ರತಿಯೊಂದು ಸಂಸಾರನ ಹಿಡಿದಿಟ್ಕೊಳ್ಳೋಕ್ಕೆ ಹೆಣ್ಣಿಂದ ಮಾತ್ರ ಸಾಧ್ಯ ಆಗತ್ತೆ. ನನಗೆ ಇದು ಯಾಕೆ ಬೇಕು, ಅದು ಯಾಕೆ ಬೇಕು, ನಾನು ಯಾಕೆ ಮಾಡಬೇಕು, ಎಲ್ಲ ಜವಾಬ್ದಾರಿ ನಾನೇ ಯಾಕೆ ತಗೋಬೇಕು, ನೀನು ಯಾಕೆ ಮಾಡಲ್ಲ, ಮಕ್ಕಳು ನೀವು ಯಾಕೆ ಮಾಡಲ್ಲ ಅಂತ ಕ್ವಶನ್ ಮಾಡ್ಕೊತ ಹೋದರೆ ಮನೆಯಲ್ಲಿ ಸುಮಾರು ಕಲಹಗಳು ಉಂಟಾಗುತ್ತೆ. ಇಲ್ಲ, ಈ ಕೆಲಸ ಎಲ್ಲ ನಾನೇ ಮಾಡಬೇಕು. ಬುದ್ಧಿವಂತಿಕೆಯಿಂದ ನೀವು ಕೂಡ ಕೆಲವೊಂದು ಕೆಲಸಗಳನ್ನು ಜವಾಬ್ದಾರಿಯಿಂದ ಗಂಡನಿಗೆ ವಹಿಸಬೇಕಾಗಿರುವಂತಹ ಕೆಲಸಗಳನ್ನು ದಯವಿಟ್ಟು ಈ ಕೆಲಸ ಮಾಡಿಕೊಡಿ, ರಿಕ್ವೆಸ್ಟ್ ಮಾಡಿಕೊಂಡು ಸ್ವಲ್ಪ ಹೆಲ್ಪ್ ಮಾಡಿ ಅಂತ ಕೇಳ್ಕೊಳ್ಳೋದಾಗಲಿ, ಮಕ್ಕಳಿಗೆ ಅವರವರ ಜವಾಬ್ದಾರಿಗಳನ್ನು ಹೇಳಿಕೊಟ್ಟು ಸಣ್ಣ ಪುಟ್ಟ ಕೆಲಸಗಳನ್ನು ನೀವು ಕೂಡ ಮಾಡಿ ಅಂತ ಅವರಿಗೂ ಕೂಡ ಕಲಿಸೋದಾಗಲಿ, ಇದನ್ನೆಲ್ಲ ಮಾಡ್ಕೊತಾ ಹೋದರೆ ನಿಮ್ಮ ಜೊತೆ ಅವರು ಸ್ವಲ್ಪ ಕೆಲಸಗಳನ್ನ ಕಲಿತಾರೆ. ಹಾಗೆ ಮಕ್ಕಳು ಕೂಡ ತಂದೆ ತಾಯಿಯನ್ನ ನೋಡಿ ಕಲಿಯೋದು. ಮಕ್ಕಳು ಕಲಿಬೇಕು ಅಂದರೆ ತಾಯಿ ಮನೆಯಲ್ಲಿ ಪ್ರತಿಯೊಂದು ಕೆಲಸ ಮಾಡ್ತಾ ಇದ್ದಾಳೆ ಅಂದರೆ ಅವರು ಗಮನಿಸ್ತಾ ಇರ್ತಾರೆ, ಇದು ಎಲ್ಲ ಜವಾಬ್ದಾರಿ ನಮ್ಮದು, ಇದು ನನ್ನ ಮನೆ ಅಂತ ಹೇಳಿಬಿಟ್ಟು ತನ್ನ ಅಮ್ಮ ಮಾಡ್ತಾ ಇದ್ದಾರೆ, ಹಾಗೆ ನಾವು ಕೂಡ ಮುಂದೆ ಫ್ಯೂಚರ್ನಲ್ಲಿ ದೊಡ್ಡವರಾದಾಗ ಈ ಜವಾಬ್ದಾರಿಗಳನ್ನೆಲ್ಲ ನಾವು ಕೂಡ ವಹಿಸ್ಕೋಬೇಕು ಅಂತ. ಈ ನಾನು ಇದನ್ನೆಲ್ಲ ಹೇಳ್ತಾ ಇದ್ದೀನಿ, ಬಟ್ ಕೆಲವೊಂದು ಸಲ ನನಗೂ ಸ್ಟ್ರೆಸ್ ಆಗಿಬಿಡುತ್ತೆ, ಕಿರಿಕಿರಿ ಮಾಡ್ತೀನಿ ನಾನು ಕೂಡ. ಕಿರಿಕಿರಿ ಯಾರೂ ಮಾಡಲ್ಲ ಅಂತ ಇಲ್ಲ, ನಾನು ಕೂಡ ಕಿರಿಕಿರಿ ಮಾಡ್ತೀನಿ. ಆದರೆ ಹೆಚ್ಚಾಗಿ ನಾವೇ ತಿಳ್ಕೊಂಬಿಟ್ರೆ ಇದೆಲ್ಲ ನನ್ನ ಕೆಲಸ, ನಾನು ಮಾಡಬೇಕು ಅಂತ ಹೇಳ್ಬಿಟ್ಟು ಶಾಂತ ರೀತಿಯಿಂದ ಎಲ್ಲವನ್ನು ಮಾಡ್ತಾ ಹೋದರೆ, ನಿಭಾಯಿಸ್ಕೊಂಡು ಹೋಗ್ತಾ ಇದ್ದರೆ ತುಂಬ ಮನೆಯ ವಾತಾವರಣ ತುಂಬ ಚೆನ್ನಾಗಿರುತ್ತೆ. ಇಲ್ಲ ನಾನೇ ಮಾಡಬೇಕಾ ನಾನೇ ಮಾಡಬೇಕಾ ನೀವ್ಯಾಕೆ ಮಾಡಲ್ಲ, ಬೆಳಗ್ಗೆ ಬೇಗ ನಾನೇ ಎದ್ದೇಳಬೇಕು, ಕಸ ನಾನೇ ಗುಡಿಸ್ಬೇಕು, ಬಾಗ್ಲಿಗೆ ನೀರು ಹಾಕಬೇಕು ಅಂತ ಎಲ್ಲ ಲೆಕ್ಕ ಹಾಕ್ಕೊಳ್ತಾ ಹೋದರೆ ನಿಮಗೆ ಗೊತ್ತಿರುತ್ತೆ ಇದೆಲ್ಲ ನನ್ನದೇ ಕೆಲಸ, ನನ್ನದೇ ಜವಾಬ್ದಾರಿ ಅಂತ. ಇನ್ನೊಬ್ಬರಿಗೆ ಕ್ವಶನ್ ಮಾಡೋ ಬದಲು ಇಲ್ಲ ಇವಾಗ ಟೈಮ್ ಮ್ಯಾನೇಜ್ ಮಾಡೋಣ, ಇದನ್ನೆಲ್ಲ ಇಷ್ಟಿಷ್ಟರಲ್ಲಿ ಇಷ್ಟಿಷ್ಟು ಮುಗಿಸ್ಬಿಡೋಣ, ನನಗಂತ ಒಂದು ಸ್ವಲ್ಪ ಟೈಮ್ ತೊಗೊಳ್ಳೋಣ, ನಾನು ಕೂಡ ರೆಸ್ಟ್ ಮಾಡೋಣ, ಇಲ್ಲ ಅಂದರೆ ಮಿಕ್ಕಿರೋ ಟೈಮಿನಲ್ಲಿ ನಾನು ಇನ್ನೇನಾದರೂ ಕ್ರಿಯೇಟಿವ್ ಆಗಿ ಇನ್ನೇನಾದರೂ ನಂದು ಪರ್ಸ್ನಲ್ ಮಾಡ್ಕೊಳ್ಳೋಣ, ಹೀಗೆಲ್ಲ ಯೋಚನೆ ಮಾಡ್ತಾ ಹೋದರೆ ನೀವು ಅದರಿಂದ ಹೊರಗಡೆ ಬರ್ತೀರಾ, ಸ್ಟ್ರೆಸ್ಸಿಂದ ಹೊರಗಡೆ ಬರ್ತೀರಾ ಅಂತ ನಾನು ಇದನ್ನು ಹೇಳ್ತಾ ಇದ್ದೀನಿ. ಕೆಲವು ಹೆಣ್ಮಕ್ಳು ಸುಮಾರು ಕೆಲಸಗಳಿರುತ್ತೆ ಮನೆಯಲ್ಲಿ ಅಂತ ಹೇಳ್ಬಿಟ್ಟು ತುಂಬ ಸ್ಟ್ರೆಸ್ ಮಾಡ್ಕೊಳ್ತಿರ್ತಾರೆ. ನಾನು ಕೇಳ್ತಾ ಇರ್ತೀನಿ ಪಾರ್ಕಲ್ಲಿ ಅಲ್ಲಿ ಇಲ್ಲಿ, ಅಪ್ಪ ಇವತ್ತು ಇಷ್ಟು ಕೆಲಸ ಇತ್ತು, ಅಷ್ಟು ಕೆಲಸ ಇತ್ತು, ಮಾಡಿ ಮಾಡಿ ಸಾಕಾಯಿತು, ಯಾರೂ ಹೆಲ್ಪ್ ಮಾಡಲ್ಲ, ನಮ್ಮ ಮನೆಯವರು ಕೂಡ ಹೆಲ್ಪ್ ಮಾಡಲ್ಲ, ಮಕ್ಕಳು ಕೂಡ ಹೆಲ್ಪ್ ಮಾಡಲ್ಲ ಅಂತ ಎಲ್ಲ ಹೇಳ್ಕೊಂಡು ಮಾತಾಡ್ತಿರ್ತಾರೆ. ಹಾಗಾಗಿ ಅನಿಸುತ್ತೆ, ನನಗೂ ಒಂದೊಂದು ಸಲ ಹಾಗೆ ಅನಿಸುತ್ತೆ. ಆದರೆ ಅದರಿಂದ ಹೊರಗಡೆ ಬರಬೇಕು ಅಂದರೆ ನಾವೇ ನಮ್ಮ ಮೈಂಡನ್ನಾಗಲಿ ನಮ್ಮ ಮನಸ್ಸನ್ನಾಗಲಿ ಹತೋಟಿಯಲ್ಲಿ ನಾವೇ ತಗೋಬೇಕು. ನಮಗೆ ಗೊತ್ತಿರತ್ತೆ ಇವತ್ತೆಲ್ಲ ನಾಳೆ ಬೆಳಗ್ಗೆ ಎದ್ದರೆ ಈ ಕೆಲಸ ಎಲ್ಲ ನಾನೇ ಮಾಡಬೇಕು, ನಾನೇ ಮುಗಿಸ್ಬೇಕು ಅಂತ. ಹಾಗಾಗಿ ಟೈಮ್ ಮ್ಯಾನೇಜ್ ಮಾಡೋದನ್ನು ಕಲಿಬೇಕು. ಈ ಟೈಮಲ್ಲಿ ಇಂತಿಂಥ ಕೆಲಸಗಳನ್ನು ಮುಗಿಸ್ಬಿಟ್ರೆ ನನಗೂ ಇಷ್ಟು ಫ್ರೀ ಆಗಿರ್ತೀನಿ ಅಂತ ಅಂದ್ಕೊಂಡು ಯಾವುದೇ ರೀತಿ ಸ್ಟ್ರೆಸ್ ತೊಗೊಳ್ದಲೇ ಆರಾಮಾಗಿ ಕೂಲಾಗಿ ಎಲ್ಲ ಕೆಲಸಗಳನ್ನು ಮಾಡಿಕೊಂಡ್ರೆ ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗ್ಬೋದು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.